ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ ಸರ್.
ಸರ್, ಇದು TATA Ace ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳಿಸಿದ್ದೆ ಬೆಳಿಗ್ಗೆ.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ 2006.
2006.
ಹಾಂ.
ಓನರ್ ಅಣ್ಣ?
ನಾನು ತರ್ಡ್ ಓನರು, ತಗೊಳೋರು ಫೋರ್ತ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಈ ನವೆಂಬರಲ್ಲಿ ಎಂಡ್ ಆಗಿದೆ ಅದು.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಸರ್, ಮಾಡ್ಸಲ್ಲ ಸರ್, ಹಂಗೆ ಕೊಡ್ತೀನಿ ಅದು.
ಲೋನ್ ಐತಲ್ಲ ಗಾಡಿ ಮೇಲೆ?
ಸರಿ.
ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಯಾವುದಿಲ್ಲ ಗಾಡಿ ಮೇಲೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಅದು 3,10,000 ಹಂಗೆ ಆಗಿದೆ ಸರ್. ಅದು ಕರೆಕ್ಟಾಗಿ ನೋಡಿಲ್ಲ, ಒಟ್ಟಿನಲ್ಲಿ 3 ಲಕ್ಷದ ಮೇಲೆ ಆಗಿದೆ ರನ್ನಿಂಗ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಇಂಜಿನ್ ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಅದು 16 ಬರುತ್ತೆ, 17ರವರೆಗೆ ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಸೇಮ್ ಹೆಂಗಿದೆ ಗಾಡಿ ಹಂಗೆ ಇದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಸ್ವಲ್ಪ ಹೋಗಿದೆ ಸರ್, ಅದು ರಿಪೇರಿ ಮಾಡ್ಕೋಬೇಕು.
ಹ್ಞೂ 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 ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹಾಂ ಸರ್, ಅದು ಧಾರವಾಡ ಪಾಸಿಂಗ್ ಅದು. ಇವಾಗ ಇದು ಗಾಡಿ ಓಡ್ತಾ ಇರೋದು ಅರಸೀಕೆರೆಯಲ್ಲಿ, ಅರಸೀಕೆರೆ.
ಅರಸೀಕೆರೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಒಂದು ಹೇಳ್ತೀನಿ ಸರ್.
1 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್.
2000 ಎಷ್ಟು ಮಾಡಲು?
2006 ಸರ್ ಅದು.
4. ಓನರ್?
6, 6, 2006.
6 ಮಾಡಲು, ಮೂರು ಓನರ್ ಆಗಿದ್ದಾರೆ.
ಹಾಂ, ಮೂರು ಓನರ್ ಆಗಿದ್ದಾರೆ, ತಗೊಂಡ್ರೆ ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ. ಹ್ಞೂ ಹ್ಞೂ ಫೈನಲ್ ಎಷ್ಟು
ಹಾಂ, ಡಾಕ್ಯುಮೆಂಟ್ ಎಲ್ಲ ಇದೆ ಸರ್, ಒರಿಜಿನಲ್ ಇದೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, ಫೈನಲ್ ಅಂದರೆ ಅದೇ ಸರ್, ಕಸ್ಟಮರು ಬರಲಿ, ಮಾತಾಡೋಣ. ಅದೇ ನಿಮ್ಮದು ಯೂಟ್ಯೂಬ್ ಚಾನಲೆಲ್ಲ ನೋಡ್ತಾ ಇರ್ತೀನಿ ನಾನು. ಅದೇ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 90ಕ್ಕೆ ಬಿಡೋಣ ಸರ್.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್, 10,000 ಬಿಟ್ಟು ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್, ಆಯ್ತು ಸರ್.
Thank you.
ಹಾಂ, ಓಕೆ, thank you.